ಬೆಳಪು ಗ್ರಾಮದಲ್ಲಿ ಭಾಳ ಇತಿಹಾಸ ಮತ್ತು ಬಹಳಷ್ಟು ನಮ್ಮ ಹಿರಿಯರು ಆರಾಧಿಸಿಕೊಂಡು ಬರುತ್ತಿರುವಂಥ ಶಿವಾಲಯ ತೀರಾ ನಾದುರಸ್ತಿಯಾಗಿದ್ದು, ಅಜೀರ್ಣಾವಸ್ಥೆಯಲ್ಲಿದ್ದು, ಸಂಪೂರ್ಣ ಅದರ ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ ಸ್ಥಗಿತ ಆಗಿದೆ. ಅದರೊಂದಿಗೆ ನಂದಿಕೋಣ, ರಕ್ತೇಶ್ವರಿ, ನಾಗ ಹಾಗೂ ಇಲ್ಲಿ ನಾಗನ ಒಂದು ಭಾಳ ಪವಿತ್ರವಾದಂಥ ಸಾನ್ನಿಧ್ಯ ಕೂಡ ಇದೆ ಅಂತ ನಮಗೆ ಪ್ರಶ್ನೆಯಿಂದ ತಿಳಿದು ಬಂದಿದೆ. ಊರಿನವರು ಭಾಳ ಹಿಂದಿನಿಂದ ಕೂಡ ಈ ಜಾನುವಾರುಗಳಿಗೆ ಏನಾದರೂ ತೊಡಕಾದರೆ ಅಥವಾ ಏನಾದರೂ ಸಮಸ್ಯೆಗಳು ಕಂಡು ಬಂದಲ್ಲಿ ಇಲ್ಲಿ ಬಂದು ನಾವು ಹುರುಳನ್ನು ಕೊಡುವಂಥ ಒಂದು ಪದ್ಧತಿ ಈ ದಿನ ಸಂಕ್ರಮಣದ ದಿವಸ ಎಲ್ಲ ಊರಿನ.
ಬಾರಿ ಉಂದಿಪ್ಪು ವಾಸದ ಕಲ್ಲ ಬತ್ಕೊಂಡು ಪಂಡ. ಇಜ್ಜಿ.
ಈ ಕಂಪೆನಿದಾಗಲೇ ವರಿಯಾಲ ಸುಖ ಹೋಲ್ಕೆಂಡಲ ಒಂದು.
1 ಲಕ್ಷ ಸಾಬೂನು ಬೋಡು ಪಿರಬೋದು ತಮಿಳ್ನಾಡು ಬೋದು. 1 ಲಕ್ಷ.
ಶಿವಶಂಕರ್.
ಬೆಳಪು ಗ್ರಾಮದಲ್ಲಿ ಭಾಳ ಇತಿಹಾಸ ಮತ್ತು ಬಹಳಷ್ಟು ನಮ್ಮ ಹಿರಿಯರು ಆರಾಧಿಸಿಕೊಂಡು ಬರುತ್ತಿರುವಂಥ ಶಿವಾಲಯ ತೀರಾ ನಾದುರಸ್ತಿಯಾಗಿದ್ದು, ಅಜೀರ್ಣಾವಸ್ಥೆಯಲ್ಲಿದ್ದು, ಸಂಪೂರ್ಣ ಅದರ ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ ಸ್ಥಗಿತ ಆಗಿದೆ. ಅದರೊಂದಿಗೆ ನಂದಿಕೋಣ, ರಕ್ತೇಶ್ವರಿ, ನಾಗ ಹಾಗೂ ಇಲ್ಲಿ ನಾಗನ ಒಂದು ಭಾಳ ಪವಿತ್ರವಾದಂಥ ಸಾನ್ನಿಧ್ಯ ಕೂಡ ಇದೆ ಅಂತ ನಮಗೆ ಪ್ರಶ್ನೆಯಿಂದ ತಿಳಿದು ಬಂದಿದೆ. ಊರಿನವರು ಭಾಳ ಹಿಂದಿನಿಂದ ಕೂಡ ಈ ಜಾನುವಾರುಗಳಿಗೆ ಏನಾದರೂ ತೊಡಕಾದರೆ ಅಥವಾ ಏನಾದರೂ ಸಮಸ್ಯೆಗಳು ಕಂಡು ಬಂದಲ್ಲಿ ಇಲ್ಲಿ ಬಂದು ನಾವು ಹುರುಳನ್ನು ಕೊಡುವಂಥ ಒಂದು ಪದ್ಧತಿ ಈ ದಿನ ಸಂಕ್ರಮಣದ ದಿವಸ ಎಲ್ಲ ಊರಿನವರು ಒಟ್ಟಾಗಿ ನೀಡುವಂಥ ಒಂದು ಧಾರ್ಮಿಕ ಕಾರ್ಯಕ್ರಮ ಇಲ್ಲಿ ಈಗ ಕೂಡ ನಡೀತಾ ಇದೆ. ನಮ್ಮ ಕೈಗಾರಿಕಾ ವಲಯ ಆಗಿ ಅನೇಕ ಕೈಗಾರಿಕೆಗಳು ಬಂದಿದೆ. ಆದರೆ ಯಾರಿಗೂ ಕೂಡ ಆ ಕೈಗಾರಿಕೆ ಸ್ಥಾಪನೆ ಮಾಡಿದವರಿಗೂ ಕೂಡ ಅಷ್ಟೊಂದು ಒಳ್ಳೆಯ ಒಂದು ಕೈಗಾರಿಕೆಗಳು ನಡೀತಾ ಇಲ್ಲ. ಕಾರಣ, ಈ ಶಿವಾಲಯವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಅವರಿಗೂ ಎಲ್ಲ ಕಡೆ ಅವರಿಗೂ ಎಲ್ಲ ಭಟ್ನವ್ರ ಹತ್ರ ಹೋದಾಗ ಅದಕ್ಕೆ ತೋರಿ ಬರ್ತದೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಈ ಶಿವಾಲಯವನ್ನು ಸಮಗ್ರವಾಗಿ ಪರಿಶೀಲನೆ ಮಾಡಿ ಮತ್ತು ನಮ್ಮ ಧಾರ್ಮಿಕ ಪಂಡಿತರೊಂದಿಗೆ ನಾವು ಸಮಾಲೋಚನೆ ನಡೆಸಿ ಯಾವ ರೀತಿ ನಮ್ಮೆಲ್ಲ ಗ್ರಾಮಸ್ಥರು ಹಾಗೂ ಇದಕ್ಕೆ ಸಂಬಂಧಪಟ್ಟವರು, ಊರಿನವರು, ಊರಿನ ಹಿರಿಯರು ಸೇರಿ ಇದನ್ನು ಜೀರ್ಣಾವಸ್ಥೆ ಮಾಡಬೇಕು ಎಂಬುದು ನಮ್ಮದೆಲ್ಲರದ್ದು ಬಯಕೆ. ಆದರೆ ಅದಕ್ಕೆ ಕಾಲ ಕೂಡಿ ಬರಬೇಕು. ನಾವೆಲ್ಲ ಸೇರಿ ಇದೊಂದು ಬಹಳ ನಮ್ಮ ಬೆಳಪು ಗ್ರಾಮದಲ್ಲಿ ಎಲ್ಲ ದೇವಾಲಯಗಳು, ದೈವಸ್ಥಾನಗಳು ಜೀರ್ಣೋದ್ಧಾರ ಆಗಿದೆ. ಈಗ ಈ ಶಿವಾಲಯ ಅದು ಪವಿತ್ರವಾದಂಥ ಶಿವಾಲಯ, ಇದನ್ನು ಕೂಡ ಜೀರ್ಣೋದ್ಧಾರ ಮಾಡಬೇಕೆಂಬ ಬಯಕೆ ನಮ್ಮದು ಮತ್ತು ದೇವರ ಇಚ್ಛೆ. ಈ ದಿನ ಈ ಸಂಕ್ರಮಣದ ದಿವಸ ನಮಗೆ ಇಡೀ ನಮ್ಮ ಊರಿನ ಗ್ರಾಮಸ್ಥರು ಎಲ್ಲ ಯಾರು ವ್ಯವಸಾಯ ಮಾಡ್ತಾರೆ, ಯಾರು ಈ ಗ್ರಾಮದಲ್ಲಿ ನೆಲೆಸ್ತಾರೆ, ಯಾರು ಜಾನುವಾರುಗಳನ್ನು ಸಾಕ್ತಾರೆ, ಅವರು ಇಲ್ಲಿ ನಂದಿಕೋಣ ಇದೆ. ಆ ನಂದಿಕೋಣಕ್ಕೆ ನಮ್ಮ ಯಾವುದೇ ರೀತಿಯ ರೋಗ ರುಜಿನಗಳು ಬರಬಾರ್ದು, ಜಾನುವಾರುಗಳಿಗೆ ತೊಡಕಾಗಬಾರ್ದು, ನಮ್ಮ ಕೃಷಿಗೆ ತೊಂದರೆ ಆಗಬಾರ್ದು ಎಂಬ ದೃಷ್ಟಿಯಿಂದ ನಾವು ಮನೆಯಿಂದ ಮುಂಚಿನ ದಿವಸ ನಾವು ಹುರುಳನ್ನು ಕೊಡಬೇಕು. ಅವರು ಬ್ರಾಹ್ಮಣರು ಅದನ್ನು ಅವರ ಮನೆಗೆ ಅದನ್ನು ತಲುಪಿಸಬೇಕು. ಅವರು ಬೇಯಿಸಿ ಈ ದಿನ ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಮತ್ತು ಊರಿನವರೆಲ್ಲ ಹಣ್ಣುಕಾಯಿ ಫಲಪುಷ್ಪಗಳನ್ನು ಇಟ್ಕೊಂಡು ಬಂದು ಈ ದಿನ ಪೂಜೆಯನ್ನು ನಾವು ಈ ಮುಸ್ಸಂಜೆ ಹೊತ್ತಿನಲ್ಲಿ ಪೂಜೆ ನಡೆಸ್ತೀವಿ. ದೇವರ ಹತ್ರ ಪ್ರಾರ್ಥನೆ, ಊರು ಒಟ್ಟಾಗಿ ಪ್ರಾರ್ಥನೆ ಮಾಡ್ತೀವಿ. ನಮ್ಮ ಊರಿನನ್ನು ಸಂಪೂರ್ಣ ರಕ್ಷಣೆ ಮಾಡಬೇಕು, ಗೋವುಗಳು ಜಾನುವಾರುಗಳಿಗೆ ಸಮೃದ್ಧಿಯನ್ನು ನೀಡಬೇಕೆಂಬುದೇ ನಮ್ಮ ಈ ದಿನದ ಒಂದು ವಿಶೇಷತೆ ಈ ಗ್ರಾಮದ.
ದುಂಬು ಪೆತ್ತಲು, ಹಾಂ, ಪೆತ್ತಲು ನೆಟ್ಟೆ ಪ್ರತ್ಯಕ್ಷ ಅಂತ. ಅರಸರ್ ಮಗಳು.
ಒಂದೊಂದನ್ನ ಗಣಪತಿ ಎಂಕಲ್ನ ಸಂಬಂಧ ಎಲ್ಲೂರು ದೇವಸ್ಥಾನ. ಅಲ್ಪ ಒಂಜಿ ತಂತ್ರದ
ಜಾದ ಎನ್ನಿಯದ ಆರೆಗೆ ಜಾದ ಬೋಡ.
ಹ್ಮ್.
ಬಾರಿ ಮಲ್ಲ ಮುಗಲು.
ಗೊತ್ತುಂಡ ಪೊರ್ಲಾತುಂಡು.
ಅಂದ್ ಅಂದ್ ಅಂದ್.